ಮನುಷ್ಯರೇ ಆಗಲಿ ಅಥವಾ ಇನ್ನಾವುದೇ ಪ್ರಾಣಿ ಪಕ್ಷಿಗಳೇ ಆಗಲಿ ನಿದ್ದೆ ಮಾಡುವಾಗ ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಾವೆ ಅನ್ನೋ ಸರ್ವೇ ಸಾಮಾನ್ಯ ಸಂಗತಿ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ನೀವು ಯಾವತ್ತಾದ್ರೂ ಕಣ್ಣು ತೆಗೆದು ನಿದ್ದೆ ಮಾಡೋ ಪ್ರಾಣಿ ಬಗ್ಗೆ ಕೇಳಿದ್ದೀರಾ? ಮತ್ತು ಐಫೋನ್ಗಳಿಗಿರೋ ಹಿಂಬದಿಯ ಲೋಗೋ ಮೇಲೆ ಮೂರು ಬಾರಿ ಕಂಟಿನ್ಯೂಸ್ ಆಗಿ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ ಅಂತ ನಿಮ್ಗೆ ಗೊತ್ತಾ? ಹಾಗೂ ಊಸರವಳ್ಳಿಗಳು ಯಾವ ವಸ್ತುವನ್ನು ಮುಟ್ತಾವೋ ಆ ವಸ್ತುವಿನ ಬಣ್ಣವನ್ನೇ ತಮ್ಮ ಮೈಬಣ್ಣವಾಗಿ ಬದಲಾಯಿಸಿಕೊಳ್ತಾವೆ ಅನ್ನೋ ಸಂಗತಿ ನಿಮ್ಗೆ ಗೊತ್ತೇ ಇರುತ್ತೆ. ಆದ್ರೆ ನೀವು ಯಾವತ್ತಾದ್ರೂ ಊಸರವಳ್ಳಿಗಿಂತ ದುಪ್ಪಟ್ಟು ವೇಗದಲ್ಲಿ ಮೈಬಣ್ಣ ಬದಲಾಯಿಸಿಕೊಳ್ಳೋ ಜಲಚರ ಪ್ರಾಣಿ ಬಗ್ಗೆ ಕೇಳಿದ್ದೀರಾ? ಅಷ್ಟಕ್ಕೂ ಆ ಜಲಚರ ಜೀವಿ ಆದ್ರೂ ಯಾವುದು? ಮತ್ತು ಕಿಡ್ನಿ ಫೇಲ್ ಸಮಸ್ಯೆಯಿಂದ ಬಳಲುತ್ತಿರೋ ರೋಗಿಗಳಿಗಾಗಿ ಡಾಕ್ಟರ್ಸ್ ಮತ್ತು ಸೈಂಟಿಸ್ಟ್ಗಳು ಸೇರಿ ತಯಾರಿಸಿದ Artificialkidney ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಶಾಕ್ ಆಗ್ತೀರಾ. ಹಾಗೂ ರೋಡ್ಗಳಲ್ಲಿ ಆಗುವ ಭಯಾನಕ ಕಾರ್ ಆಕ್ಸಿಡೆಂಟ್ಗಳನ್ನು ತಪ್ಪಿಸಲು ಹತ್ತೊಂಬತ್ತು ನೂರ ಇಪ್ಪತ್ತರ ಕಾಲದಲ್ಲಿ ಕಂಡು ಹಿಡಿದ ಅಡ್ವಾನ್ಸ್ ಟೆಕ್ನಾಲಜಿ ಬಗ್ಗೆ ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ.
ಅಷ್ಟೇ ಅಲ್ಲದೆ ಅಷ್ಟೇ.
ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಸ್ವೀಡನ್ ಸರ್ಕಾರ ಇಂಡಿಯನ್ ಟ್ರಾಫಿಕ್ ರೂಲ್ಸ್ ಅನ್ನ ತನ್ನ ದೇಶದಲ್ಲೂ ಸಹ ಕಡ್ಡಾಯವಾಗಿ ಪಾಲಿಸಬೇಕೆಂದ ಘೋಷಣೆ ಮಾಡಿದ ನಂತರ ಅಲ್ಲಿನ ಪ್ರಜೆಗಳು ಏನು ಮಾಡಿದ್ರು ಅಂತ ನಿಮ್ಗೆ ಗೊತ್ತಾದ್ರೆ ಖಂಡಿತ ನೀವು ಎದ್ದು ಬಿದ್ದು ನಗ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟರ್ನ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ ಒನ್, ಮನುಷ್ಯರೇ ಆಗಲಿ ಅಥವಾ ಇನ್ನಾವುದೇ ಪ್ರಾಣಿ ಪಕ್ಷಿಗಳೇ ಆಗಲಿ ನಿದ್ದೆ ಮಾಡುವಾಗ ಕಣ್ಣು ಮುಚ್ಚಿ ನಿದ್ದೆ ಮಾಡ್ತವೆ ಅನ್ನೋ ಸರ್ವೇ ಸಾಮಾನ್ಯ ಸಂಗತಿ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ನೀವು ಯಾವತ್ತಾದ್ರೂ ಕಣ್ಣು ತೆಗೆದು ನಿದ್ದೆ ಹೋಗೋ ಜೀವಿ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ತಿಮಿಂಗಲ ಜಾತಿಯಲ್ಲಿ ಕಂಡು ಬರೋ ಸ್ಪರ್ಮ್ ವೇಲ್ ಅನ್ನೋ ರೇರ್ ತಿಮಿಂಗಲಗಳು ಆಶ್ಚರ್ಯ ಅನ್ನೋ ತರ ಕಣ್ಣನ್ನು ತೆಗೆದು ನಿದ್ದೆ ಮಾಡ್ತಾವಂತೆ. ಅಷ್ಟೇ ಅಲ್ಲದೆ ನಿದ್ದೆ ಮಾಡ್ತಾನೆ ನೀರಿನೊಳಗೆ ಮುಳುಗದಂತೆ ಈ ರೀತಿ ಸ್ಟ್ರೇಟ್ ಮತ್ತು ಬ್ಯಾಲೆನ್ಸ್ಡ್ ಆಗಿ ನಿಂತುಕೊಳ್ತಾವೆ. ಫ್ಯಾಕ್ಟ್ ನಂಬರ್ ಟು, ಯಾರಿಗಾದ್ರೂ ಕಿಡ್ನಿ ಸಮಸ್ಯೆಯಿಂದ ತಮ್ಮ ಎರಡು ಕಿಡ್ನಿಗಳಲ್ಲಿ ಒಂದು ಕಿಡ್ನಿ ಡ್ಯಾಮೇಜ್ ಆದ್ರೆ ಮನುಷ್ಯ ಒಂದೇ ಕಿಡ್ನಿ ಮೇಲೂ ಸಹ ಜೀವನ ಸಾಗಿಸಬಲ್ಲ ಅನ್ನೋ ಸಂಗತಿ ನಿಮಗೆ ಗೊತ್ತಿರಬಹುದು. ಮತ್ತು ಒಂದೇ ಕಿಡ್ನಿಯಿಂದ ಮ್ಯಾನೇಜ್ ಮಾಡಬಹುದಾದ್ರೂ ಸಹ ಒಂದು ವೇಳೆ ಎರಡು ಕಿಡ್ನಿ ಡ್ಯಾಮೇಜ್ ಆಗಿದ್ರೆ ಆ ವ್ಯಕ್ತಿ ಬದುಕುಳಿಯಬೇಕಂದ್ರೆ ಖಂಡಿತ ಯಾರಾದ್ರೂ ತಮ್ಮ ಎರಡು ಕಿಡ್ನಿಗಳಲ್ಲಿ ಒಂದು ಕಿಡ್ನಿ ನೀಡಬೇಕಾಗುತ್ತೆ. ಕೆಲವರು ಕಿಡ್ನಿ ನೀಡಲು ಒಪ್ಪಿದ್ರು ಸಹ ಇನ್ನು ಕೆಲವರು ಭಯದಿಂದ ಹಿಂಜರಿಯುತ್ತಾರೆ. ಅದಕ್ಕಾಗಿ ಈ ಸಮಸ್ಯೆ ಬೇಡ ಅಂತ ವಿಜ್ಞಾನಿ ಮತ್ತು ವೈದ್ಯರ ಗುಂಪೊಂದು ಈ ರೀತಿ ಆರ್ಟಿಫಿಷಿಯಲ್ ಕಿಡ್ನಿಯೊಂದನ್ನು ತಯಾರಿಸಿದ್ದು, ನ್ಯಾಚುರಲ್ ಕಿಡ್ನಿ ಯಾವ ರೀತಿ ರಕ್ತ ಶುದ್ಧೀಕರಣ ಕೆಲಸ ಮಾಡುತ್ತೋ ಸೇಮ್ ಟು ಸೇಮ್ ಈ ಆರ್ಟಿಫಿಷಿಯಲ್ ಕಿಡ್ನಿ ಕೂಡ ಎಲ್ಲಾ ಕಾರ್ಯ ಮಾಡಬಲ್ಲದಂತೆ. ಫ್ಯಾಕ್ಟ್ ನಂಬರ್ ತ್ರೀ, ನಮ್ಮಲ್ಲಿ ತುಂಬಾ ಜನ ಐಫೋನ್ಗಳ ಹಿಂದಿರೋ ಆಪಲ್ ಲೋಗೋ ಒಂದು ಲೋಗೋ ಮತ್ತು ಡಿಸೈನ್ ಮಾತ್ರ ಅಂತ ಭಾವಿಸ್ತಿರ್ತಾರೆ. ಆದ್ರೆ ಇದರಿಂದ ಒಂದು ಉಪಯೋಗವಿದೆ. ಅದೇನಂದ್ರೆ ಐಫೋನ್ ಸೆಟ್ಟಿಂಗ್ಗೆ ಹೋಗಿ ಅಕ್ಸೆಸಿಬಿಲಿಟಿ ಮೇಲೆ ಕ್ಲಿಕ್ ಮಾಡಿ ಲೋಗೋ ಟಚ್ ಅನ್ನೋ ಆಪ್ಷನ್ ಅನ್ನು ಇನ್ನೇಬಲ್ ಮಾಡಿದ್ರೆ ಸಾಕು, ನೀವು ನಿಮ್ಮ ಯಾವುದೇ ಬೆರಳನ್ನು ಆಪಲ್ ಲೋಗೋ ಮೇಲೆ ಇಟ್ಟರೆ ಫೋನ್ ಒಳಗೆ ಸ್ಕ್ರೀನ್ಶಾಟ್ ಕ್ಯಾಪ್ಚರ್ ಆಗುತ್ತೆ. ಈ ವಿಷಯ ಈ ಮೊದಲು ನಿಮಗೆ ಗೊತ್ತಿತ್ತಾ? ಗೊತ್ತಿತ್ತು ಅಂದ್ರೆ ಗೊತ್ತಿತ್ತು ಅಂತಾನು, ಇಲ್ಲ ಅಂದ್ರೆ ಇಲ್ಲ ಅಂತ ಕಮೆಂಟ್ ಮಾಡಿ. ಕೋಪ ಬರುತ್ತೆ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friend. Number four, ಊಸರವಳ್ಳಿಗಳು ಯಾವ ವಸ್ತುವನ್ನು ಮುಟ್ತಾವೋ ಆ ವಸ್ತುವಿನ ಬಣ್ಣವನ್ನು ತಮ್ಮ ಮೈಬಣ್ಣವಾಗಿ ಬದಲಾಯಿಸಿಕೊಳ್ತಾವೆ ಅನ್ನೋ ಸಂಗತಿ ನಿಮಗೆ ಗೊತ್ತೇ ಇರುತ್ತೆ. ಆದ್ರೆ ನಿಮಗೆ ಗೊತ್ತಿರಲಿ, ನೆಲದ ಮೇಲೆ ವಾಸಿಸುವ ಊಸರವಳ್ಳಿಗಳು ಅಷ್ಟೇ ಅಲ್ಲದೆ ಸಮುದ್ರ ಮತ್ತು ಸಾಗರದಲ್ಲಿ ಜೀವಿಸುವ memicoctopus ಅನ್ನು ರೇರ್ ಆಗಿ ಕಂಡುಬರುವ ಆಕ್ಟೋಪಸ್ಗಳು ಕೂಡ ತಮ್ಮ ಮೈಬಣ್ಣವನ್ನು ಬದಲಾಯಿಸಿಕೊಳ್ತಾವೆ. ಆಶ್ಚರ್ಯ ಅಂದ್ರೆ ಊಸರವಳ್ಳಿಗಳಿಗಿಂತ ದುಪ್ಪಟ್ಟು ವೇಗವಾಗಿ ಬಣ್ಣ ಬದಲಾಯಿಸಿಕೊಳ್ಳಿ ಕಡಲ ಜೀವಿಗಳು ತಮ್ಮ ಇಚ್ಛೆಗನುಸಾರವಾಗಿ ಮೈಬಣ್ಣ ಬದಲಾಯಿಸಿಕೊಳ್ಳಬಲ್ಲವು. ಅಷ್ಟೇ ಅಲ್ಲದೆ ಇವು ಕಾಲ ಕಾಲಕ್ಕೆ ತಮ್ಮ ಶಾರೀರಿಕ ವಿನ್ಯಾಸವನ್ನು ಸಹ ಬದಲಾಯಿಸಿಕೊಳ್ತಾವಂತೆ. ಫ್ಯಾಕ್ಟ್ ನಂಬರ್ ಫೈವ್, ಪ್ರತಿದಿನ ವಿಶ್ವದ ಯಾವುದಾದ್ರೂ ಒಂದು ಮೂಲೆಯಲ್ಲಾದ್ರೂ ಸಹ ಬೇಕಂತನೋ ಅಥವಾ ಅನ್ಎಕ್ಸ್ಪೆಕ್ಟೆಡ್ ಆಗಿನೋ ವೆಹಿಕಲ್ಸ್ಗಳು ಜನರನ್ನ ಹಿಟ್ ಮಾಡಿಕೊಂಡು ಮುಂದೆ ಸಾಗುವ ಘಟನೆಗಳು ನಡೀತಾನೆ ಇರ್ತವೆ. ಈ ರೀತಿ ಕಾರ್ ಡಿಕ್ಕಿ ಆದಾಗ ಜನರಿಗೆ ಯಾವುದೇ ತೊಂದರೆ ಆಗದಂತೆ ಜನರನ್ನ ರಕ್ಷಿಸುವುದಕ್ಕಾಗಿ ಹಿಂದಿನ ಕಾಲದಲ್ಲಿ ಅಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತರ ಕಾಲದಲ್ಲಿ ಬ್ರಿಟನ್ನ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳು ಜನರನ್ನ ಸಡನ್ ಹಿಟ್ ಇಂದ ಕಾಪಾಡಲು ಈ ರೀತಿ ಬೋನಟ್ ಮುಂದೆ ಮೆಡಿಸ್ಟೇಲ್ ಕ್ಯಾಚಸ್ ಅನ್ನ ಅಟ್ಯಾಚ್ ಮಾಡ್ತಿದ್ರಂತೆ. ಅಮೇಜಿಂಗ್ ಅಲ್ವಾ?
Fact number six, Indian traffic rules ಪ್ರಕಾರ ನಾವೆಲ್ಲ ರೋಡ್ನ ಲೆಫ್ಟ್ ಸೈಡ್ಗೆ ವೆಹಿಕಲ್ಸ್ ಅನ್ನ ಡ್ರೈವ್ ಮಾಡ್ತೇವೆ ಮತ್ತು ಯು ಕೆದಲ್ಲಿ ಕೂಡ ಇದೇ ರೀತಿ ಟ್ರಾಫಿಕ್ ರೂಲ್ ಇದೆ. ಆದರೆ ಅಮೆರಿಕ ಮತ್ತು ರಷ್ಯಾದಂಥ ಕೆಲ ಡೆವಲಪ್ಡ್ ಕಂಟ್ರಿಗಳಲ್ಲಿ ಅಲ್ಲಿನ ಜನ ಲೆಫ್ಟ್ ಸೈಡ್ಗೆ ಡ್ರೈವ್ ಮಾಡೋದಿಲ್ಲ, ಬದಲಿಗೆ ಈ ರೀತಿ ರೈಟ್ ಸೈಡ್ಗೆ ಡ್ರೈವ್ ಮಾಡ್ತಾರೆ. ಆದರೆ ಸ್ವೀಡನ್ ದೇಶದಲ್ಲಿ ಮೊದಲು ಇಂಡಿಯಾದ ರೀತಿಯೇ ಲೆಫ್ಟ್ ಸೈಡ್ಗೆ ಡ್ರೈವ್ ಮಾಡ್ತಿದ್ರು. ಆದರೆ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಸರ್ಕಾರ ಸಡನ್ ಆಗಿ ಎಲ್ಲರೂ ಸಹ ಕಡ್ಡಾಯವಾಗಿ ಅಮೆರಿಕದ ಟ್ರಾಫಿಕ್ ರೂಲ್ಸ್ ತರ ರೈಟ್ ಸೈಡ್ಗೆ ವೆಹಿಕಲ್ಸ್ ಅನ್ನ ಡ್ರೈವ್ ಮಾಡಬೇಕು ಅಂತ ಘೋಷಿಸುತ್ತೆ. ಈ ರೀತಿಯ ಸಡನ್ ರೂಲ್ನಿಂದ ಅಂದಿನ ಜನ ಯಾವ ಸೈಡ್ಗೆ ಡ್ರೈವ್ ಮಾಡಬೇಕು ಅಂತ ಕನ್ಫ್ಯೂಸ್ ಆಗಿ ಈ ರೀತಿ ನಡು ರಸ್ತೆಯಲ್ಲಿ ನಿಂತು ಬಿಡ್ತಾರೆ. ಅಂದಿನ ರೇರ್ ಫೋಟೋಸ್ ಇಲ್ಲಿವೆ ನೋಡಿ.